ಅನ್ನದಾತನ ಸಂಕಷ್ಟಕ್ಕೆ ನೆರವಾಗಲು ಕರ್ನಾಟಕ ಸರ್ಕಾರ ಹಾಗೂ ಕೃಷಿ ಇಲಾಖೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಟಾರ್ಪಾಲಿನ್ ಸಹಾಯಧನ ಯೋಜನೆ ಎರಡು ಸಾವಿರದ ಇಪ್ಪತ್ತಾರು ಅನ್ನು ಜಾರಿಗೆ ತಂದಿದೆ. ಹಾಗೆ ಈ ಇದರ ಸಂಪೂರ್ಣ ವಿವರ, ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಹಾಗೆ ಯಾವ ದಾಖಲೆ ಬೇಕೆಂದು ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಈ ಯೋಜನೆಯಲ್ಲಿ ರೈತ ವರ್ಗಕ್ಕೆ ಅನುಕೂಲವಾಗುವಂತೆ ಭರ್ಜರಿ ಸಬ್ಸಿಡಿ ನೀಡಲಾಗುತ್ತಿದೆ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಈ ವರ್ಗದ ರೈತರಿಗೆ ಶೇಕಡ ತೊಂಬತ್ತರಷ್ಟು ರಿಯಾಯಿತಿ ಸಿಗಲಿದೆ. ಅಂದರೆ ಟಾರ್ಪಾಲಿನ್ನ ಬೆಲೆಗೆ ಅತಿ ಕಡಿಮೆ ಮೊತ್ತ ಪಾವತಿಸಿದರೆ ಸಾಕು. ಜನರಲ್ ಮತ್ತು ಇತರೆ ವರ್ಗ ರೈತರಿಗೆ ಶೇಕಡ ಐವತ್ತರಷ್ಟು ಸಹಾಯಧನ ಲಭ್ಯವಿರುತ್ತದೆ. ಟಾರ್ಪಾಲಿನ್ಗಳ ಉಪಯೋಗ ಕೆಲವು ಬೆಳೆಗಳನ್ನು ಮುಚ್ಚಲು, ಹಾಗೆ ಕೃಷಿ ಚಟುವಟಿಕೆಗಳನ್ನು ರಿಯಾಯಿತಿಗೆ, ಹಾಗೆ ಬೆಳೆ ರಕ್ಷಣೆ, ಕಟಾವು ಮಾಡಿದ ಧಾನ್ಯಗಳನ್ನು ಅಕಾಲಿಕ ಮಳೆಯಿಂದ ರಕ್ಷಿಸಲು, ಧಾನ್ಯ ಒಣಗಿಸಲು, ಸಂಗ್ರಹಣೆ ಮಾಡಲು ಈ ಟಾರ್ಪಾಲಿನನ್ನು ಅರ್ಜಿ ಕರೆದಿದ್ದಾರೆ. ಹಾಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂಥ ಅರ್ಹತೆಗಳು ಏನೆಂದರೆ, ಅರ್ಜಿದಾರರು ಕರ್ನಾಟಕ ರಾಜ್ಯ ಕಾಯಂ ನಿವಾಸಿ ಆಗಿರಬೇಕು, ಹಾಗೆ ಕೃಷಿ ಭೂಮಿ ಹೊಂದಿರಬೇಕು. ರೈತರು ಕಡ್ಡಾಯವಾಗಿ ಫ್ರೂಟ್ಸ್ I D ಪೋರ್ಟಲ್ನಲ್ಲಿ ನೋಂದಾಯಿತ ಆಗಿರಬೇಕು. ಕಳೆದ ಮೂರು ವರ್ಷದಲ್ಲಿ ಈ ಯೋಜನೆಯಲ್ಲಿ ಯಾವುದೇ ಸೌಲಭ್ಯ ಪಡೆದಿರಬಾರ್ದು. ಅಗತ್ಯವಿರುವ ದಾಖಲೆಗಳನ್ನು ನೋಡೋದಾದರೆ, ಅರ್ಜಿ ಸಲ್ಲಿಸಲು ಈ ಕೆಳಗಿನ ದಾಖಲಾತಿಗಳನ್ನು ಸಿದ್ಧ ಮಾಡಿಸಿಕೊಳ್ಳಿ. ಆಧಾರ್ ಕಾರ್ಡ್, ಹಾಗೆ ಜಮೀನಿನ ಪಹಣಿ, ಬ್ಯಾಂಕ್ ಪಾಸ್ಬುಕ್, ಪರಿಶಿಷ್ಟ ಜಾತಿ ಪಂಗಡದವರಾಗಿದ್ದರೆ ಜಾತಿ ಪ್ರಮಾಣ ಪತ್ರ, ಎಫ್ ಐ ಡಿ ಅಂದರೆ ರೈತರ ಗುರುತಿನ ಸಂಖ್ಯೆ. ಅರ್ಜಿಯನ್ನು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ.